ಜವಾಬ್ದಾರಿ ಸ್ವೀಕರಿಸಿದ್ದನ್ನು ಹಿಂದೆ ನೋಡಿದೆವು. ಅವರು ವೈದ್ಯರು ಮಹೇಂದ್ರಲಾಲ ಸರ್ಕಾರ ಅವರು ವೈದ್ಯ ಜವಾಬ್ದಾರಿಯನ್ನು ಸ್ವೀಕರಿಸಿದ್ದು ನಾವು ಫಸ್ಟೇ ನೋಡಿದ್ವಿ ಹಿಂದೆ. ಈತ ಒಬ್ಬ ಸಮರ್ಥ ಡಾಕ್ಟರ್ ಅಷ್ಟೇ ಅಲ್ಲದೆ ಕಟುತರ ವಿಚಾರ ಬುದ್ಧಿಯ ಪ್ರಭಾವಶಾಲಿ ವ್ಯಕ್ತಿತ್ವದ ಮೇಧಾವಿ. ಅವರು ವೈದ್ಯರೇ ಅಲ್ಲದೆ ಒಂಥರ ಡೈರೆಕ್ಟ್ ಮಾತಾಡುವಂತಹ ಬುದ್ಧಿ ಇರುತ್ತೆ ಅವರಿಗೆ. ವಯಸ್ಸು ಸುಮಾರು 60-65. ಅವರ ವಯಸ್ಸು ಸುಮಾರು 60-65 ಇರುತ್ತೆ. ಪಾಶ್ಚಾತ್ಯ ಹಾಗೂ ಬ್ರಹ್ಮ ಸಮಾಜದ ಚಿಂತನೆಯ ಗಾಢ ಪ್ರಭಾವಕ್ಕೊಳಗಾದವರು. ಅವರು ಬ್ರಹ್ಮ ಸಮಾಜದ ಗಾಢ ಪ್ರಭಾವಕ್ಕೆ ಒಳಗಾಗಿರ್ತಾರೆ, ಪಾಶ್ಚಾತ್ಯ ಹಾಗೂ ಬ್ರಹ್ಮ ಸಮಾಜ. ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳಲ್ಲಿ ನಿಶ್ಚಿತ ಅಭಿಪ್ರಾಯಗಳನ್ನು ಹೊಂದಿದ್ದವರಾದನಾದರೂ ಅವರದು ತೆರೆದ ಮನಸ್ಸು. ಅವರು ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ, ನಿಶ್ಚಿತ ಒಳ್ಳೆಯ ಅಭಿಪ್ರಾಯ ಇದ್ರೂ ಅವರು ಅದೇ ಡೈರೆಕ್ಟ್ ಫಾರ್ವರ್ಡ್ ಮಾತಾಡುವಂಥವ್ರು ಇರ್ತಾರೆ ಅವರು. ಸತ್ಯಾನ್ವೇಷಕ ಬುದ್ಧಿ, ಅವ್ರದ್ದು ಸತ್ಯಾನ್ವೇಷಕ ಬುದ್ಧಿ ಇರುತ್ತೆ. ಅವನು ಹಾಸ್ಯಪ್ರಿಯ, ರಸಸ್ವಾದಕ, ಆದರೆ ಭಾವುಕನಲ್ಲ. ಅವರು ಹಾಸ್ಯಪ್ರಿಯರಾಗಿರ್ತಾರೆ, ರಸಸ್ವಾದಕ, ಆದರೆ ಭಾವನಾತ್ಮಕ ಇರಲ್ಲ ಅವರು. ಇಂತಹ ವರ್ಣಮಯ ವ್ಯಕ್ತಿ ಶ್ರೀರಾಮಕೃಷ್ಣರ ಸಂಪರ್ಕಕ್ಕೆ ಬರುವಂತಾದುದು ತುಂಬ ಮಹತ್ವದ ಸಂಗತಿ. ಇಂಥವರು ರಾಮಕೃಷ್ಣ ಸಂಪರ್ಕ ಬರೋದು ತುಂಬ ಮಹತ್ವದ ಸಂಗತಿ. ಸ್ವತಃ ಸರ್ಕಾರನಿಗೆ ಅದರಿಂದಾದ ಲಾಭವಂತೂ ಅಪಾರ. ಆದರೆ ಅವರಿಗೆ ತುಂಬ ಅಪಾರವಾಗಿ ಲಾಭ ಆಗುತ್ತೆ ಅದರಿಂದ. ಅದರೊಂದಿಗೆ ಅವರು ಶ್ರೀರಾಮಕೃಷ್ಣರೊಂದಿಗೆ ಒಡನಾಡಿದ ರೀತಿ, ನಡೆಸಿದ ಸಂಭಾಷಣೆಗಳು, ಅವರಿಂದ ಕಲಿತ ಪಾಠಗಳು ಇವೆಲ್ಲ ನಮ್ಮ ಪಾಲಿಗೆ ಅತ್ಯಂತ ಸ್ವಾರಸ್ಯಕರ ಮತ್ತು ಬೋಧಪ್ರದ. ಅವರು ಶ್ರೀರಾಮಕೃಷ್ಣ ಒಡನಾಟದಿಂದ ಆದ ಸಂಭಾಷಣೆಗಳೆಲ್ಲ ತುಂಬ ಮಹತ್ವವಾಗಿರ್ತವೆ, ಸ್ವಾರಸ್ಯಕರವಾಗಿರ್ತವೆ. ಶ್ರೀರಾಮಕೃಷ್ಣರ ನಿಷ್ಕಲ್ಮಶ ವ್ಯಕ್ತಿತ್ವದಿಂದಲೂ ನೇರ ಸರಳ ಮಾತುಗಳಿಂದಲೂ ಸರ್ಕಾರ ಬಹುಬೇಗ ಆಕರ್ಷಿತರಾದ.